ಆ ಶೇ ಗಾಡಿ ಬಂದು ಮಲ್ತೇನೆ. ಬೊಲ್ಪುಗೆ ಅರ್ಧ ಗಂಟೆ ಆತನು. ಇತೇತು ಬರ್ತಾ ಪುಂಡ ಹೊರ ಆತನ ದೇವರೇ. ಸ್ವಾಮಿ ದೇವರೇ. ಹಬ್ಬ ಸ್ಟಾರ್ಟ್ ಆಂಡು
ಹಾ ರಾಹುಲು, ದಾದ ಮಾರ ಸುದ್ದಿಜ್ಜಿ ಮಾರೆ, ಅಪರೂಪ ಆತ ಮಾರೆ.
ಸೈತೆ ಪೋಯಿ.
ದಾದಂಡಿಯ ಹುಷಾರಿಜ್ಜ?
ಈ ರಸಿ ಹುಷಾರಿತ್ತೆ ಕೆರಿಯತ್ತ
ಹಾ ನಿಕ್ಕ ಮರ್ಲಿ ಎಂಕ್ ಚೂರು ಅರ್ಜನ ಪೋರನು ದಾ ಬರ್ಪೆ ಬುಕ್ ದಿಕ್ವೋ ಬಾಯ್.
ಉಮ್ಮೆನ ಸಾವುಗ ಧರ್ಮ ಉಂತಾಯಿನ ಆಯಿ ಪೋಯಿ ಸೋಕುಡೆ ನಾನು ತೋರಿತು ಸೈಯೋಡೆ.
ಅಣ್ಣ ಇಲ್ಲ ಪುಟ್ಟ
ಅಣ್ಣ ಅಣ್ಣಲ್ ಫೋನ್ ಪಾತೆರೊಂದುಲ್ಲೆರ್.
ಓಲು ಹಾ ಪೋಯ್.
ಬಲೆ ಪೋಯ್.
ಎವಿ ಎಂಕೆಟ ಬುಜು ಚೆಕ್ ಎಂಗನಾಚಿಗೆ ಅವನು ಎಂಕೆಟ ಬುಜಿ ಎವೆ ಯಾನ್ ಬುಜಿ ಆ ಹೆಂಗೆ ಇವ ಎಂಕ ಬುಜು ತಕ್ ತಕ್ ಯಾನ್ ಸುರು ಅನ್ಕೊಂಡು
ಆಯರಡ ಈ ನಮ್ಮನ ಪಾತ್ರ ಮಾರೆ. ಹಾಂ ಓ ಓ ಬೇ ಬಾರಿ ಪುಂಡಿಡುಂಡು
ಎಂಕ ಆಪುಜಿ ಒಂದು ಆಪು ದೇಜಿ ಎಂಕೆಟ ಬುಜಿ ಎಂಗ ನಾಚಿಗೆ ಅವನು ಇಲ್ಲ ಎಂಕ ಬುಜಿ ಆಪುಜಿ ಅದು ಪಣ್ಣತಾ
ತಾರೈದ ಮರ they ಓ ತಾರಾಯಿ ಬಿಡು ಸೈಪಣ ಮಾರಾಯ. ತಾರಾಯ್ದ ಮರದ ಅಡಿಟುಂಟು ಪುಂಡಿ ವೇಪ ಅಂದುಲತ್ತೆ ಈಗ ಮರ್ಲೆ ಬಲ ಮಾರಿಂಚಿ ಎಂಚ ಅರ್ಬುದ ಪುಂಡಿ ಮಾರ ನಿನ್ನ.
ಇವರ ಪೋ ಮಾರೆ ಪಕ್ಕಡೆ ಅಲ್ಲಿ ಗುಲ್ಲು ಬರ್ಪೇನೆ ಬಲ್ ಪಾತೆರದಿ ಕುನೆ ಪುರಪ್ಪ ಒಮ್ಮೆ ಕಾರಣ. ಹಲೋ ವಾಯ್ಯ ಬಚ್ಚಲಿ ಆಗದ
ಎಡ್ಡೆಡ್ ಪನ್ಪೆ ರಾಹುಲು ಬೊಕ ತಾರಾಯಿ ಬುಡ್ದು ತಾರೆ ಬೋಂಡ ಎಂಕೊತ್ತುಜಿ ಸುರೂಕೆ ಪಂತೆ
ಒಂಜಿ ನಿಮಿಷ ಇಂದೋ ಯಾನ್ ಎಡ್ಡೆಡ್ ಪಣೊಂದುಲ್ಲ ಪೋದು ಕುಲ್ಲು ತಾರೆ ಆಯ್ತ ನೀನ ಮುಂದು ಬುರ್ನ ಪಾ ಮಾರ್ಲಿ.
ಮರ್ಲಿ ಪಂತನೋ ಪಂತೆ ಪೂರ್ದು ಸೈಯಡೆ. ಒಬ್ಬ ಎಂಚಿನ ಸೌಂಡು ಮಾರೆ.
ಪುಂಡಿ ಬೇಯಿಸುತ್ತಿದ್ದ ಯುವಕ ತಾರಾಯಿ ಬಿದ್ದು ಸಾವು. ಹೀಗೆ ಪುಂಡಿ ಬೇಯಿಸುವ ಯುವಕ ಯುವತಿಯರನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಟ್ಯಾಗ್ ಮಾಡಿ.
ಬೇಲೇಜೆ ರಾಹುಲು ಕೈಟ್ ಕಾಸುಲೆಜ್ಜಿ ಮಾರೆ.
ಅಂದ್ಯ ಅಂದ್ಯ
ಈ ಸೈಯೊಡಿಯ
ಅಂದ್ಯ ಎಂಚಿ ಸಾವು ಮಾರೆ ಮರ್ಲೇನಕ ಪಾತೇರನ ಸೋಕಡಿಕೆ
ಬುಕಂಜಿ ಸಾವೆ ನಿನ್ನ ಯಾನೆ ಮೂಲ ಮಂಡೆ ವೆಚ್ಚುರಲ್ಲ ಬೇಲೇಜಿ ಬಂಡದು ಮಾತೆಗ್ಲ ಅಂದ್ಯ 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 ಅಂದ್.
ಹಾ ಐಕೆ ನಾನು ಕೆರ್ಪುಂಡ ಮಾರೆ. ಹ್ಮ್ ಹ್ಮ್
ಅತ್ಯ ಅವು ಸೈಯಡು ನಮ್ಮೊಂಜಿ ಲಾಟ್ರಿ ಟಿಕೆಟ್ ದೆಪ್ಪುಗಣ ಅಂದ್ಯ.
ಅತ
ಈ ಮೀನು ಒಂಜಿ ಕೋಟಿದ ಲಾಟ್ರಿ ದಿಕ್ಕ ದಾದಂಪ.
ಒಂಜಿ ಗೊಟ್ಟಿ ಎಂಗ ತಿಕ್ಕಂಡು ಯಾನ್ ರಡ್ಡು ಮಲ್ಲ ಇಲ್ಲು ಕಟ್ಟವೆ.
ಹಾ ಹಾ ಅತ
ಹಾ ಬೊಕ ರಡ್ಡು ಪೋರ್ಚಿನ ಎದುರುಂತವೆ.
ಆತ ಹಾ ಭಯಂಕರ ಮಾರೆ.
ಹಾ ಗೊಕ
ಅತ್ಯ ಎಂಕ್ ದಾಲೇಜ್ ಮಾರೆ ನಿನ್ನ ಫ್ರೆಂಡ್ ಅತ್ತೆ.
ಹಾ ನೀನ ಬಿಡ್ದು ಬಾಡ್ಜು ಮಾರೆ ಏನ ಫ್ರೆಂಡ್ ಅದ ಮೈ ಮೈ ಹಾ ನೀನ ಬಿಡ್ದು ಬಾಡ್ಜ.
ಅವ ಕುಸೇನ ಅವು ಕುಸೇನ ಎಂಕ್.
ಒಂದು ದಾದ ತೋರ್ಪಾ.
ನೀಕ್ ಎಡ್ಡೆ ನರಡಿ ಇರ್ನೂರು ರೂಪಾಯಿ ಚಡ್ಡಿ ಎತ್ತು ರೂಪಾಯಿ.
ಕರ್ಮದೈ ಸೈತ್ಯ ಬೈ. ಕೋಟಿ ಕೋಟಿ ಇಲ್ಲಿಗೆ ರಡ್ಡು ಕಾರಿಗೆ ಎಂಕ ಖಾಲಿ ಇರುನೂರು ರೂಪಾಯಿ ಚಡ್ಡಿ ಮೆನ್ನ ಸಾವುದು ಪ್ರಿನ್ಸಿಪಾ ಸಾವುದು ಮೋಜು ಜಾಸ್ತಿ ಅತ್ಯ ಒಂದು ಏತುಂಡಿಯ ಟಿಕೆಟ್ ಲಾಟ್ರಿದ?
ಹ್ಮ್ ನೂರು ರೂಪಾಯಿ ಇಪ್ಪ್ಯಾ.
ಅತ್ತನಾ?
ಹ್ಞೂ ಆತಿ.
ಇದು ನೀವು ನೂರು ರೂಪಾಯಿದ?
ಹ್ಞೂ ಅವೇ ನಡೆ ಹೆಜ್ಜ ಅಂದ ಒಂದು ನೂರು ರೂಪಾಯಿ ಇತ್ತಿನ ಕೊರಿಯ.
ಕರ್ಮದೈ ಎಂಕಿ ಇರ್ನೂರು ರೂಪಾಯಿ ಚಡ್ಡಿ ತೋರ್ಪದಾ? ಐಟ ಎಂಕ್ ನೂರು ರೂಪಾಯಿ ಚಡ್ಡಿ ಮಾತ್ರ ಯಾವ ನೂರು ರೂಪಾಯಿ ಏದತನವಾ?
ಆತಾ ಚಡ್ಡಿ ಕೊಲ್ತು ಕಾಸು. ಹಾಂ ಹಾಂ ಡ್ರೀಮ್ ಲೆವೆನ್ ಕಾಸು ಪಾಡ್ದೆ ಏತು ಬತ್ತನದು ಓಡ್ತುಕ. ಹ್ಞೂ ಹಾಂ ದೇವರೇ ಒಂಜರೆ ಲಕ್ಷ. ಏನು ಅಲ್ಲ ಹ್ಞೂ ಮೊಬೈಲ್ ಉಂಟು. ಹ್ಞೂ ಕೋಡೆ ಪಾಡ್ನ ವಿತ್ ಗ್ಯಾರಂಟಿ ಬತ್ತಿ ಪೋಡ್ತುಕ. ಅಯ್ಯೋ ಎನ್ನ ಹಣೆ ಬರನೆ ಡ್ರೀಮ್ ಲೆವೆನ್ the ಕಾಸು ಬಾರಿ ಡ್ರೀಮ್ ಉಡು ಮಾತ್ರ. ಒಂಜ ಲಕ್ಷ ತಿಕ್ಕನ ಒಂಜಿ ಸೆಕೆಂಡ್ ಹ್ಯಾಂಡ್ ಕಾರಲ್ಲ ದಿಪ್ಪುಗ ಇತ್ತೆ ಸೈತೇ ಪೋಂಡು. ಶೇ ಒಂದು ಒಲ್ಪ ಆಪುನು ಮಾರೆ. ಎರಡಕ್ಕೆ ಎನ್ನ ಹಾಂ ಮುಲ್ಪ ಒಂಜಿ ಕುಲು ಒಂದುಂಡು ನೆಟ್ಟಗೆ ಏನುಗ ಅಣ್ಣ.
ದಾದೆ
ಒಂದೊಂಜಿ ಅಡ್ರೆಸ್ ಒಂಜಿ ತೂದು ಪನ್ಪರ ಎಂಕ್ ಬಣ್ಣ ಮರಪ್ಪುನ ಚೂರು ಜಾಸ್ತಿ ಒಂಜಿ. ಹಾಂ
ತುಕ ಅಡ್ರೆಸ್ ಸುಚಿಪಲೆ
ಒವ್ವೆ ಅಡ್ರೆಸ್ ಪಲ್ಲಣ್ಣ ಒವ್ವೆ ಅಡ್ರೆಸ್ ದಾದೆ ಓ ಅಡ್ರೆಸ್
ಬೆಂಚು ವಾ ಮರ್ಲೆ ಮಾರೆ.
ಕಡೆ ಸಾಜಿ ನಡ್ತೊಂದು ಬಾರ ಮಾರ್ಲಿ ಅಡ್ರೆಸ್ ಗೊತ್ತಿಜ್ಜನ ದಯವ ಇದನ್ನ ಸಂತೆ ಕಡೆ ಉಪದ್ರ ಕೊರಂದು ಗೊತ್ತಿಜ್ಜಿನ ಇಲ್ಲಿ ಬಿದ್ದಾಡ್ರಲ್ಲಿ. ಹಾಂ ಹಾಂ ಇನ್ನು ಮೊಬೈಲ್ ಉಂಟು. ಹಾಂ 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 ಮುಳ್ಳಂಜೇರ ಉಲ್ಲಿ ಕೇನುಗ. ಅಣ್ಣ ಯಾನ್ ಮೊಬೈಲ್ ಒಂಜಿ ಇಲ್ಲ ಅಲ್ಲಿ ಬಿಡ್ದು ಬೈದೆ ಒಂಜಿ ಕಾಲ್ ಮಲ್ತು ಕೊರ್ಪಾರ. ಅಬ್ಬ ಈತ್ ಮಲ್ಲುಂಡ.
ಓಯ್ ದಾದಾಂಪುಡ ಮಾರೆ.
ಅವೇನ ಮೆಗ್ಗೆನ ಕಾಲೇಜಿದ ಅಡ್ಮಿಷನ್ ಬೋದಿತ್ತ ಮಾರೆ.
ಹಾ
ಪ್ರಿನ್ಸಿಪಲ್ ಟಿ ಸಿ ಬತ್ತಾರ ಅಂಡಿರ್ ನಿನ್ನೆಂಚ ಪತ ಒಪ್ಪುನೆ ವೈರ್ಡ್ ಸುತ್ತಿದೇರ್ದಲ್ಲ ಪೋಪೆಂದು.
ಐಕ್
ಅದಿಲ್ಲ.
ಹಾ?
ಹೊರ ಹಾಟ್ಸ್ಪಾಟ್ ಕೊರು.
ಹಾಟ್ಸ್ಪಾಟಾ? ಹ್ಞೂ.
ಪಾಸ್ವರ್ಡ್
ಒನ್ ಟು ಏಯ್ಟಿಯಾ?
ನಿನ್ನ ಕರ್ಮ ಬರ್ಪುಜೆ ಒಂದು.
ಅವನ್ ತುಕ. ಓ ಪೆಂಗ, ಒಂದರಿಂದ ಎಂಟು ಬಾಡಿಯಾ ಸಾಮಾರಿ ಮೇನ.
ಒಮ್ಮೆ ನಂಜಿ ಪೊಟ್ಟು ಪಾಸ್ವರ್ಡ್ ಮಾರ ನಿನ್ನ ಸಾ ಒಂದುಲ ಆಪುಜಿ ಮಾರೆ.
ಅವನ್ ದಿಜ ತುಕ. ಓ ಅಡ್ಡಬ್ಬೆ, ಅಂಚ ಹತ್ತು ಮಾರೆಯ, ಒನ್ ಟು ಏಯ್ಟ್ ನಂಬರ್ ಪಾಡುಂದು.
ಓ ಅಂಚನ ಉಂದುಲ ಆಪುಜಿಯ.
ನಿಕ್ಕ ಮರ್ಲೆಯ ಮೂಜಿ ಕಾಸಯ ಪೋದು ಪೋದು ನೀಂಡ ಬಂತತೆ ಪಾಸ್ವರ್ಡ್ ಅಂಚ ನಾವು ಪಟಿಂಗಿ ಪೋದು ನೀಂಡ ಬರ್ತತೆ ಮರ್ಲೆಡ ಪಾಸ್ವರ್ಡ್ ಪಾಸ್ವರ್ಡ್ ಮೊಬೈಲ್ ಅತ್ತಾಯಿ.
ಯಾನ್ ಅಂಚಿದ ನಿತ್ತ ದಾದ ಪಂಡೆ ಆಯಗೆ ಸರಿ ಗೊತ್ತುಜಿ ಬೊಕ್ಕಲ ಎಂಕ್ ನೆರ್ಪಿ ಕರ್ಮಲೆ.
ರಾಹುಲ್ ಇಪ್ಪೆನ ಮಾರೆ.
ಅಬ್ಬಾ ದೇವರೇ ಕಿಂಜಿಯರ್ ಮಾರ ನಟ್ಟು ನೇಸ್ ಜೆತ್ತಿ ಸೈಯರ್ ಬಿಡೆ ದಾಲಜಿ ಪೋ ದುಬ್ಬೋ.
ನಿಕ್ಕಿದ ದೀಪಿತ್ತೆ ನಿನ್ನ ನಿದ್ರೆಗ್ ವಾ ನಿದ್ರೆ ಮಾರ ನಿನ್ನ.
ವಾ ಆತಿಲಿ
ಅದಿಲ್ಲ.
ಇಯ್ಯ ಮಾರ ಯಾನ್ ಜೊತ್ತಿತ್ತೆ ಸಾವು ಬರವಲ್ಲ ಉಡವಲ್ಲ ಉಡ್ಡ ಟೈಮ್ ಬತ್ತಿ ಸದಿ.
ವಾ ನಮ್ನ ನಿದ್ರೆ ಮಾರವು.
ಹಂದಿಯ ಕರ್ಮ ನೋತು ಪಾಡ್ನೆ ಕಾತಲು.
ಅಮ್ಮ ಇಜ್ಜಾರೆ?
ಅಮ್ಮ ಇಜ್ಜೇರಿಯಾ ಆರು ಸಂಘ ಹೋತೀರಿ ಬುಕ ಚಾ ಬರ್ಬನ
ಹಾ, ದೂರ ಹೋಗ್ತೀರಿ ಅಂದ. ಚಾ ಬುಡ್ಚ ಐತೆ ಪರ್ದು ಬತ್ತ ನಾತಿ.
ಆ ಎನ್ನಿಲ್ಲಡೆ ಬತ್ತು ಬುಕ ಚಾ ಬರೋಡಿ.
ಅವನಿಗೆ ಕೊಂಚ ದುಂಬುಡ್ದ ಅಭ್ಯಾಸತ ಏರ್ ಬತ್ತುಂಡಲ್ಲ ಖಾಲಿ ಬಂಜಿರು ಕಡ ಪುಡ್ಚ.
ಅವೆಂಗ್ ಸಮಾಧಾನ ಆಪುಜಿ.
ಆ ಇಪ್ಪಡ್ ನಿಗೆ ಬೇಜಾರಪ್ಪಣ ದಿಲಪು ಮನ್ಪು ಮನ್ಪು.
ಹಾ ಅವು
ಭಯಂಕರ ಒಂಜಿ ಮನಸ್ಸು ಮಾರೇನ ರಾಹುಲು ನನ್ನ ಸಕ್ಕರೆ ಚೂರು ಕಮ್ಮಿ ಅವ.
ಹೇ ಹಾ ಆವು ಆವು
ಏ ಮೆಮ್ಮೆ ಮೆಮ್ಮೆ ಚಾದ ಬಡ್ಲು ಚೂರು ಕಮ್ಮಿ ಪಾಡವ.
ಹೇ ಹಾ ಆವು ಆವು ಮೇಗ ಚಾದ ಬುಡಿ ಅತ್ತು ಗಮೆಸನ ಬಾರ್ದು ಕೊರಡು ನಾಟುನೆ ಅದಕ್ಕೆ ಅವ್ರ ಸಮಾನ. ಹ್ಞೂ ಪೊತ್ತಾವು ನೆಂಚೆತ್ತೆ ಹೇ
ರಾಹುಲು ಪೇರು ಮಾರಾಡ್ಚೋ ಕಣ್ಣಾವು.
ಹ್ಞೂ ಆವು ಆವು ಉಂಬ್ಯಾಗ ದಾಯಗೆ ಅನ್ ಚಾ ಕೊರ್ಪೆ ಪಂಡೆನೋ ನೀರು ಕೊಡ್ದೆ ಕಡ ಪುಡ್ದುಲಿ. ಛೇ ಇದು ಗ್ಯಾಸ್ ಪೊತ್ತಾವು ನೆಂಚ. ಹ್ಞೂ ಆ ತುಕ
ಇಂಬಿಯಲ್ಲ ಮಾರೆ ಈತ ಪೊರ್ತಾನು ಮಾರೆ. ಓ ಗಂಟೆ ಮೂಜಾಂಡು ಗಂಜಿ ಬೇಪುನ ಪೊರ್ತಾನ ಮಾರೆ ಮನೆ ನಾನು ಚಾದಿ ತಾತಜ ಒಂದು ವಾನವನದ ಚಾದಿಪ್ಪು ಚೆಕ್ ಪೋತುಕ ಇನ್ನಂಚೆ ಮಾಡ್ಬಿಡ ಮಾರೆ ಒಂದು ವಾನವನದ ಚಾದಿಪ್ಪು ನೈ ದಾದೆ
ಗ್ಯಾಸ್ ಪೊತ್ತವನೆ
ಗ್ಯಾಸ್ ಪತ್ತವನ ಅಂಚನ ಮಾರೆ ಮರ್ಲಿ ಬೆಂಜಿ ಸೂ ಬತ್ತವನೆ ಕೊತ್ತವರ ದಾಲ ಬೋಡತ್ತ ಹ್ಞೂ ದಾಲ ತೋಂದು.
ಮೆಂಜಿ ಸಾವು ನಾಡ್ನ ಆಂಡಲ ಚಾ ಬೊಡ್ಚು ಅನ್ಪುಜಿ ಬಂಜಿಲಿ
ಹಾಂ ಮೂಲುಂಡು ದಾ ಸೂತ ಪೆಟ್ಟಿಗೆ ನೆಟ್ಟು ಬತ್ತಲ್ಲ ನೆಟ್ಟು ಕರೆಕ್ಟ್ ಬತ್ತುಂಡು.
ನೆಟ್ಟು ಪೊತ್ತು ಅದ ಹ್ಞೂ ಸರುಲಿ. ಹ್ಞೂ ಹೆಂಗೆ ಮಂಡೆಗೆ ಪೋಯಿಚಿ ಕರ್ಮ ತುಕ.